ನಮ್ಮ ದೇಶದಲ್ಲಿ ಮಹಾರಾಷ್ಟ್ರ ಬಿಟ್ಟರೆ ಎರಡನೇ ರಾಜ್ಯ ಅಂದರೆ ಕರ್ನಾಟಕ, ಜಾಸ್ತಿ ಜಿ ಎಸ್ ಟಿ ಪಾವತಿ ಮಾಡೋ ಲಿಸ್ಟ್ನಲ್ಲಿರೋದು. ಕರ್ನಾಟಕದ ವಿಷಯದಲ್ಲಿ ಒಂದು ರೀತಿ ಮಲತಾಯಿ ಧೋರಣೆಯನ್ನು ಅನುಸರಿಸುತ್ತೆ ಕೇಂದ್ರ ಸರ್ಕಾರ ಅನ್ನೋ ಮಾತು ಬರುತ್ತೆ.
ಇವ್ರು ಸರಿ ಇರಲ್ಲ, ಅಲ್ಲಿ ನೀಟ ಅಲ್ಲಿ ಕೇಳೋದೇ ಒಂದು, ಆಚೆ ಬಂದು ಮೀಡಿಯಾ ಮುಂದೆ ಬೈಟ್ ಕೊಡೋದೇ ಒಂದು. ಇವರು ಅಲ್ಲಿ ನಗ್ನಗ್ತಾ ನೀಟಾಗಿ ಕೂತ್ಕೊಂಡು ಫೋಟೋ ಗಿಟೆಲ್ಲ ಕೊಡ್ತಾರೆ.
ಅಗತ್ಯ ವಸ್ತುಗಳ ಬೆಲೆ ಏರಿಕೆ ಕೂಡ ಆಗ್ತಾ ಇರೋದ್ರಿಂದ ಇದನ್ನ ನಿಭಾಯಿಸೋ ನಿಟ್ಟಿನಲ್ಲಿ ಈ ಸಲದ ಬಜೆಟ್ ಅದಕ್ಕೆಲ್ಲ ಬೂಸ್ಟ್ ಕೊಡುತ್ತಾ?
ನಿಜವಾಗ್ಲೂ ಅಲ್ಲಿ ಆಗ್ತಿರೋ ಅಂಥದ್ದು ಏನು ಅಂದರೆ, ಆಹಾ ರಾಜ್ಯ ಸರ್ಕಾರ ನಿಜವಾಗ್ಲೂ ಒಪ್ಪಿದ್ರೆ ಪೆಟ್ರೋಲು ಐವತ್ತು ರೂಪಾಯಿ ಬರುತ್ತೆ.
Welcome back. Nirmala Sitharaman ಅವರು ತಮ್ಮ ಎಂಟನೇ ಬಜೆಟ್ ಅನ್ನ ಮಂಡನೆ ಮಾಡಿ ಆಗಿದೆ. ಸೊ ಈಗ ಅವಲೋಕನ ಹಾಗೆ ಪರಿಶೀಲನೆ ಜೊತೆಗೆ ಇದು ಒಳ್ಳೆ ಬಜೆಟಾ, ನಿರಾಸಾದಾಯಕವಾಗಿತ್ತಾ, ಜೊತೆಗೆ ಓಕೆ ಓಕೆ ಅನ್ನೋ ಥರ ಆಯ್ತಾ, ಈ ತರದ ಒಂದಷ್ಟು ವಿಮರ್ಶೆಗಳು ಈಗಷ್ಟೇ ಶುರುವಾಗ್ತಾ ಇದೆ. ಸೊ ಈಗ ಅಂದ್ರೆ ಕೊನೆಯದಾಗಿ ಬಜೆಟ್ ಮುಗಿಸುವಂತ ಟೈಮ್ನಲ್ಲಿ ಅವರು ಆದಾಯ ತೆರಿಗೆ ಪಾವತಿ ಮಾಡೋರಿಗೆ ಒಂದು ರೀತಿಯ ಬೂಸ್ಟ್ ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ಯಾಕೆಂದ್ರೆ ಎಲ್ಲರೂ ಕೂಡ ಅದನ್ನೇ ನಿರೀಕ್ಷೆ ಮಾಡಿದ್ರು, ಆದಾಯ ತೆರಿಗೆ ವಿನಾಯಿತಿ ಬೇಕು ನಮಗೆ, ಒಂದಷ್ಟು ಹೆಚ್ಚಳ ಮಾಡಬೇಕು ಅನ್ನುವಂಥ ಇಂಟ್ರೆಸ್ಟ್ ತೋರಿಸಿದ್ರು, ನಿರೀಕ್ಷೆಯನ್ನ ಇಟ್ಕೊಂಡಿದ್ರು. ಹದಿನಾಲ್ಕರಿಂದ ಹದಿನೈದು ಲಕ್ಷ ಅನ್ನೋ ಎಕ್ಸ್ಪೆಕ್ಟೇಷನ್ ಇತ್ತು, ಈಗ ಹನ್ನೆರಡು ಲಕ್ಷ ಅಂತ ಹೇಳಿದ್ದಾರೆ. ಪರವಾಗಿಲ್ಲ, ಓಕೆ, ಇಷ್ಟಾರು ಆಯ್ತಲ್ಲ ಅನ್ನೋ ಸಮಾಧಾನ ಇನ್ ಕೆಲವರಿಗಿದೆ. ಸೊ ಟ್ಯಾಕ್ಸ್ ವಿಚಾರದಲ್ಲಾಗಿರ್ಬೋದು, ಅನುದಾನಗಳ ವಿಚಾರದಲ್ಲಾಗಿರ್ಬೋದು, ಯೋಜನೆಗಳನ್ನ ಯಾವ್ದ್ಯಾವ್ದು ಹೊಸದಾಗಿ ಜಾರಿ ಮಾಡಬೇಕು ಅನ್ನೋದಕ್ಕೆ ಸಂಬಂಧಪಟ್ಟ ಹಾಗೆ ಕಂಪ್ಲೀಟ್ ಬಜೆಟ್ನಲ್ಲಿ ಅವರು ವಿವರಣೆಯನ್ನು ಕೊಟ್ಟಿದ್ದಾರೆ. ಸೊ ಈ ಬಜೆಟ್ ಬಗ್ಗೆನೇ ಮಾತನಾಡೋದಕ್ಕೆ, ಅಂದರೆ ಯಾವ ರೀತಿಯಾಗಿ ಹೇಳ್ತಾರೆ ಬಜೆಟ್, ಓಕೆ ಓಕೆನಾ, ಫುಲ್ ಮಾರ್ಕ್ಸ್ ಕೊಡ್ತಾರಾ, ಎಷ್ಟು ಮಾರ್ಕ್ಸ್ ಕೊಡ್ತಾರೆ, ಅದ್ರ ಬಗ್ಗೆ ಒಂದಷ್ಟು ಗೆಸ್ಟ್ ಕೂಡ ನಮ್ಮ ಜೊತೆ ಜಾಯಿನ್ ಆಗ್ತಾರೆ, ಮಾತನಾಡೋಣ. ಮೊದಲಿಗೆ ನಮ್ಮ ಜೊತೆ ಬಿಜೆಪಿ ವಕ್ತಾರರಾಗಿರುವಂತಹ ಮನು ವೈಷ್ಣವ್ ಅವರಿದ್ದಾರೆ, ಮಾತನಾಡ್ಸೋಣ ಅವ್ರನ್ನ. ಮನು ವೈಷ್ಣವ್ ಅವರೇ, ಕಾರ್ಯಕ್ರಮಕ್ಕೆ ಸ್ವಾಗತ. ಯಾವ ರೀತಿ ಈ ಬಜೆಟ್ನ ನೀವು ಹೇಳೋದಾದ್ರೆ, ಈಗ ಒಂದು ಹಂಡ್ರೆಡ್ ಮಾರ್ಕ್ಸ್ ಅಂತಾನೆ ತಗೊಳ್ಳೋಣ, ಎಷ್ಟು ಮಾರ್ಕ್ಸ್ ಕೊಡ್ತೀರಾ ನೀವು?
ಮೊದಲಿಗೆ ನಮ್ಮ ಕೇಂದ್ರ ಸರ್ಕಾರದ ಮೋದಿಜಿಯವರಿಗೆ ಅಭಿನಂದನೆಗಳು ಹಾಗೂ ನಮ್ಮ Financial Minister Nirmala Sitharaman ಅವ್ರಿಗೂ ಅಭಿನಂದನೆಗಳು. ಯಾಕೆ ಅಭಿನಂದನೆ ಸಲ್ಲಿಸಬೇಕು ಅಂದರೆ, ಈ ಬಜೆಟ್ ತುಂಬ ಚೆನ್ನಾಗಿ ಬಂದಿದೆ. ಎಲ್ಲ ವರ್ಗದ ಜನರಿಗೆ, ಕಟ್ಟು ಕಡುವ ಬಡವನಿಗೂ ಸಹ ಮುಂದಕ್ಕೆ ಒಳ್ಳೆಯದಾಗೋ ಅಂಥ ಬಜೆಟ್ ಬಂದಿದೆ. ತುಂಬ ಖುಷಿ ತಂದಿದೆ ಈ ಬಜೆಟ್ಟು. ತುಂಬ ನಾನು ತುಂಬ ಖುಷಿಯಿಂದನೇ ಹೇಳ್ಕೊತಾ ಇದ್ದೀನಿ.
ಓಕೆ
ತುಂಬ ತುಂಬ ಅನುಕೂಲ ಆಗುತ್ತೆ ಇದರಿಂದ, ಈ ಬಜೆಟಿಂದ.
ಓಕೆ
ಈಗ ನೋಡಿ, ಒಂದು ಈಗ ಏನೋ ಎಕ್ಸ್ಪೆಕ್ಟೇಷನ್ ಏನು ಹದಿನಾಲ್ಕು ಲಕ್ಷ ಹಂಗೆ ಹಂಗೆ ಅಂದರೆ ಹನ್ನೆರಡು ಲಕ್ಷ ತುಂಬ ಒಳ್ಳೆಯದೇ ಆಯಿತು ಅವರು ಮಾಡಿರೋ ಅಂಥದ್ದು.
ಹ್ಮ್ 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 ಹ್ಮ್
ಈಗ ನಮ್ಮ ರಾಜ್ಯಕ್ಕೆ ಏನೇನು ಬರಬೇಕು ಅದು ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳು ಹಾಗೂ ಅವ್ರ ಕ್ಯಾಬಿನೆಟ್ ಡಿಸೈಡ್ ಮಾಡಿಕೊಂಡು ಹೋಗಿ ಇವ್ರದ್ದೊಂದು ಕಮ್ಯುನಿಟಿ ಮಾಡ್ಕೋತಾರೆ. ಆ ಕಮ್ಯುನಿಟಿ ಹೋಗಿ ಕೂತ್ಕೊಂಡು ನಮ್ಮ ರಾಜ್ಯಕ್ಕೆ ಏನೇನು ಪಾಲು ಬೇಕು ಕೇಳಿದ್ರೆ ಹಂಡ್ರೆಡ್ ಪರ್ಸೆಂಟ್ ಬಂದೇ ಬರುತ್ತೆ ಮೇಡಮ್.
ಹ್ಮ್ ಹ್ಮ್
ಕೇಂದ್ರ ಸರ್ಕಾರದಿಂದ ಯಾವ ರಾಜ್ಯಕ್ಕೂ ತೊಂದರೆ ಆಗಲ್ಲ.
ಓಕೆ
ಎಕ್ಸ್ಪೆಷಲಿ ಅವ್ರಿಗೆ ನಮ್ಮ ಕರ್ನಾಟಕದ ಮೇಲೆ ವಿಶೇಷವಾದಂಥ ಗೌರವ ಇದೆ, ಹಂಡ್ರೆಡ್ ಪರ್ಸೆಂಟ್ ಕೊಟ್ಟೆ ಕೊಡ್ತಾರೆ.
ಓಕೆ ಓಕೆ ಈಗ ಗೌರವ ಅಂತ ಹೇಳಿದ್ರಲ್ಲ, ಕರ್ನಾಟಕದ ಬಗ್ಗೆ ನೀವು ಮೆನ್ಷನ್ ಮಾಡಿದ್ದಕ್ಕೆ ಕೇಳ್ತಾ ಇದ್ದೀನಿ. ಲಾಸ್ಟ್ ಬಜೆಟ್ ಬಗ್ಗೆ ಮತ್ತ್ಯಾಕೆ ಕರ್ನಾಟಕದ ಅಂದರೆ ಕಾಂಗ್ರೆಸ್ನವರು, ಕಾಂಗ್ರೆಸ್ ಪಾರ್ಟಿ ಅಂತಲ್ಲ, ಬಹುತೇಕರು ಹೇಳಿದ್ದು ಕರ್ನಾಟಕಕ್ಕೆ ಅನ್ಯಾಯ, ಏನನ್ನು ಕೊಡಲ್ಲ, ಕಡೆಗಣಿಸ್ತಾರೆ. ಯಾಕೆಂದರೆ ಜಾಸ್ತಿ ಜಿ ಎಸ್ ಟಿ ನಮ್ಮ ದೇಶದಲ್ಲಿ ಮಹಾರಾಷ್ಟ್ರ ಬಿಟ್ಟರೆ ಎರಡನೇ ರಾಜ್ಯ ಅಂದರೆ ಕರ್ನಾಟಕ, ಜಾಸ್ತಿ ಜಿ ಎಸ್ ಟಿ ಪಾವತಿ ಮಾಡೋ ಲಿಸ್ಟ್ನಲ್ಲಿರೋದು. ಆದರೂ ಕೂಡ ಕರ್ನಾಟಕದ ವಿಷಯದಲ್ಲಿ ಒಂದು ರೀತಿ ಮಲತಾಯಿ ಧೋರಣೆಯನ್ನು ಅನುಸರಿಸುತ್ತೆ ಕೇಂದ್ರ ಸರ್ಕಾರ ಅನ್ನೋ ಮಾತು ಬರುತ್ತೆ.
ಮೇಡಮ್, ಆ ರೀತಿ ಅನ್ನೋದಾದರೆ ಇಲ್ಲಿ ನಮ್ಮ ರಾಜ್ಯ ಸರ್ಕಾರ ಎಲ್ಲೋ ಎಡವಿದೆ ಅನಿಸುತ್ತೆ ಆ ವಿಷಯದಲ್ಲಿ. ತೆರಿಗೆ ವಿಷಯದಲ್ಲಿ ಕೇಳೋದ್ರಲ್ಲಿ ಎಲ್ಲೋ ಎಡವಿದೆ. ಹೋಗಿ ಇವ್ರು ಏನು ಮಾಡ್ತಾರೆ ಅಂದರೆ ಇಲ್ಲಿಂದ ರಾಜ್ಯದಲ್ಲಿ ಡೆಲ್ಲಿಗೆ ಹೋಗ್ತಾರೆ, ಅಲ್ಲಿ ಕೂತ್ಕೋತಾರೆ. ಅಲ್ಲಿ ಮಾನ್ಯ ಗೌರವಾನ್ವಿತ ಪ್ರಧಾನಮಂತ್ರಿಗಳ ಹತ್ರ ಕೂತ್ಕೊಂಡು ಕೇಳೋ ರೀತಿ ಇವ್ರು ಸರಿ ಇರಲ್ಲ. ಅಲ್ಲಿ ನೀಟ ಅಲ್ಲಿ ಕೇಳೋದೇ ಒಂದು, ಆಚೆ ಬಂದು ಮೀಡಿಯಾ ಮುಂದೆ ಬೈಟ್ ಕೊಡೋದೇ ಒಂದು. ಇವರು ಅಲ್ಲಿ ನಗ್ನಗ್ತಾ ನೀಟಾಗಿ ಕೂತ್ಕೊಂಡು ಫೋಟೋ ಗಿಟೆಲ್ಲ ಕೊಡ್ತಾರೆ. ಅಲ್ಲಿ ಕೊಟ್ಬಿಟ್ಟು ಆಚೆ ಬಂದ ಮೇಲೆ ಇವರು ಒಂದು ರೀತಿ ಮಾತಾಡ್ತಾರೆ, ಅದೆಲ್ಲ ಸರಿ ಕಾಣಲ್ಲ ಅಲ್ವಾ?
ಓಕೆ,
ನಮ್ಮ ನಮಗೆ ನಮ್ಮ ರಾಜ್ಯಕ್ಕೆ ಏನೇನು ಅನುದಾನ ಬೇಕು ನೀಟಾಗಿ ಕೂತ್ಕೊಂಡು ಬಗೆಹರಿಸ್ಕೋಬೋದು ಮೇಡಮ್. ಹಾಂ, ಬಗೆಹರಿಸ್ಕೋಬೋದು, ಎಲ್ಲ ರೀತಿಯಾದಂಥ ಸಹಕಾರ ಕೊಡ್ತಾರೆ.
ಎಂ ಪಿಗಳೇ ಆ ಕೆಲಸ ಮಾಡ್ಬೋದಲ್ಲ. ಈಗ ನಾವು ಸರಿಯಾಗಿ ಕೇಳಲಿಲ್ಲ, ಕೊಡಲಿಲ್ಲ ಅನ್ನೋದು ಒಂದು ಕಡೆ, ನಮ್ಮ ರಾಜ್ಯದಲ್ಲೇ ಎಷ್ಟೊಂದು ಜನ ಎಂ ಪಿಗಳಾಗಿ ಸೆಲೆಕ್ಟ್ ಆಗಿ ಹೋಗಿದ್ದಾರೆ. ಮೋದಿ ಮುಂದೆ ನಿಂತ್ಕೊಂಡು ಬರೀ ಕೈ ಕಟ್ಕೊಂಡು ನಿಂತ್ಕೋತಾರೆ, ಏನನ್ನು ಸರಿಯಾಗಿ ಕೇಳೋದಿಲ್ಲ, ರಾಜ್ಯಕ್ಕೆ ಬೇಕಾಗಿರೋದು ಏನು ಇವರಿಂದ ಸಿಗ್ತಾ ಇಲ್ಲ, ಯೂಸ್ಲೆಸ್ ಅನ್ನೋ ರೀತಿಯಲ್ಲಿ ಮಾತಾಡ್ತಾರೆ.
ಈಗ ತೆರಿಗೆದು ಒಂದು ಪಕ್ಕಕ್ಕಿಡೋಣ, ಇನ್ನೊಂದೇನು ಅಂದರೆ ಈ ಅಕ್ಕಿ ವಿಷಯ. ಅಕ್ಕಿ ವಿಷಯ ಮಾನ್ಯ ಪ್ರಹ್ಲಾದ್ ಜೋಶಿ ಸಾಹೇಬರು ಮೊನ್ನೆ ಒಂದು ಹೇಳಿಕೆ ಕೊಡ್ತಾರೆ. ಏನಂತ ಕೊಡ್ತಾರೆ? ಆಹಾರ ಸಚಿವರು ಮುನಿಯಪ್ಪ ಅವ್ರಿಗೆ ಒಂದು ಆರು ತಿಂಗಳಿಂದ ಫಾಲೋ ಅಪ್ ಮಾಡ್ತಿದ್ದಾರೆ. ಬನ್ನಿ ಹಿಂಗೆ ಕೂತ್ಕೊಳ್ಳಿ, ಬನ್ನಿ ಮಾತಾಡೋರಂತೆ. ಈಗ ಮೂವತ್ತೆರಡು ರೂಪಾಯಿ ದರ ಕೊಟ್ಬಿಟ್ಟು ಅಕ್ಕಿ ಏನು ಪರ್ಚೇಸ್ ಮಾಡ್ತಾರೆ, ಇಪ್ಪತ್ತೆರಡು ದರಕ್ಕೆ ಸಿಗ್ತಿದೆ. ಇವರೆಲ್ಲ ಗಮನ ಕೊಡ್ತಿಲ್ಲ ಅದಕ್ಕೆ. ಸುಮ್ಮನೆ ಸುಮ್ಮನೆ ಕೇಂದ್ರದ ಮೇಲೆ ಸುಮ್ಮನೆ ಬೆಟ್ ಮಾಡಿ ತೋರಿಸುತ್ತೆ, ಅದು ತಪ್ಪನ್ಸುತ್ತೆ. ಈಗ ಇಪ್ಪತ್ತೆರಡು ರೂಪಾಯಿ ಅಂದರೆ ಆ ರೀತಿ ಲೆಕ್ಕ ಹಾಕ್ಕೊಳಕ್ಕೆ ಹೋದರೆ ನೂರ ತೊಂಬತ್ತು ಕೋಟಿ ಉಳಿಯುತ್ತೆ. ಎಂ ಪಿ ಆದವರು ಅವ್ರು ಅವ್ರ ಕೆಲಸ ಮಾಡ್ತವ್ರೆ, ಇವ್ರು ಸ್ಪಂದಿಸ್ಬೇಕಲ್ವ ರಾಜ್ಯದಿಂದ ಹೋಗ್ಬಿಟ್ಟು. ನಮ್ಮ ರಾಜ್ಯಕ್ಕೆ ಏನೇನು ಬೇಕು ರಾಜ್ಯ ಸರ್ಕಾರ ಮುಂಚೂಣಿಲಿ ಬರುತ್ತೆ, ಅವ್ರು ಹೋಗ್ಬೇಕು ರಾಜ್ಯ ಸರ್ಕಾರದವ್ರ ಮುಂಚೂಣಿಗೆ. ಕೇಂದ್ರದವ್ರು ಅವ್ರ ಕೆಲಸ ಹಂಡ್ರೆಡ್ ಪರ್ಸೆಂಟ್ ಮಾಡ್ತಿದ್ದಾರೆ. ಅವ್ರವ್ರ ಯೋಜನೆಗಳು ಏನೇನೈತೆ ಅವ್ರ ಹತ್ರ ಕುತ್ಕೊಂಡೆಲ್ಲ ಬಗೆಹರಿಸ್ಕೊಂಡೆಲ್ಲ ಸರಿ ಹೋಗುತ್ತೆ. ಇವರೆಲ್ಲ ಅದ್ರಲ್ಲಿ ತುಂಬ ಸುಮ್ಮನೆ ಇವರು ಇವರು ರಾಜ್ಯದಲ್ಲಿ ಏನಾಗ್ತಿದೆ ಅಂದರೆ ಸುಮ್ಮನೆ ಬೆಟ್ ಮಾಡಿ ತೋರಿಸೋದ್ರಲ್ಲಿ ಅದ್ರಲ್ಲಿ ಮಾತ್ರ ಮುಂಚೂಣಿಲಿ ತೋರಿಸ್ಕೊತಿದ್ದಾರೆ ಅಷ್ಟೇ, ಇನ್ಯಾವ ಕೆಲಸಕ್ಕೂ ಬರ್ತಿಲ್ಲ. ಈಗ ನೋಡಿ, ಹತ್ತು ರೂಪಾಯಿ ಕೆ ಜಿ ಅಕ್ಕಿ ವಿಷಯದಲ್ಲಿ ದೊಡ್ಡ, ಈಗ ಅಕ್ಕಿ ತಿನ್ನೋದು ಯಾರು? ಬಡವರು. ಈ ಸೊಸೈಟಿ ಅಕ್ಕಿ ಎಲ್ಲ ತಿನ್ನೋ ಅಂಥದ್ದು ಬಡವರು.
ಅದನ್ನ ಈಗ ಆ ಐದು ಕೆ ಜಿ ಅಕ್ಕಿ ಬರ್ತಿರೋಂಥ ಕೇಂದ್ರ ಸರ್ಕಾರದಿಂದ, ರಾಜ್ಯ ಸರ್ಕಾರದ್ದು ಅದ್ರ ಬಗ್ಗೆ ಕೊಡುಗೆ ಇಲ್ಲ. ಏನಂತ ಹೇಳಿಕೆ ಕೊಡ್ತಾರೆ ಇಲ್ಲಿ? ನಮ್ಮ ನಮ್ಮದು ನಮ್ಮ ಐದು ಕೆ ಜಿ ಅಕ್ಕಿ ನಾವು ಪರ್ಚೇಸ್ ಮಾಡಿರೋದು ಹಂಗೆ ಹಂಗೆ. ಯೂಸ್ವಲ್ ಆಗಿ ನಿಜವಾಗ್ಲೂ ಹೇಳಬೇಕಾಗಿದ್ರೆ ಅದು ಕೇಂದ್ರ ಸರ್ಕಾರದಿಂದ ಐದು ಕೆ ಜಿ ಬರುವಂಥದ್ದು. ಇವ್ರು ಐದು ಕೆ ಜಿನ ಪರ್ಚೇಸ್ ಮಾಡೋಕ್ಕಾಗಲಿಲ್ಲ ಅವಾಗ, ಹಿಂಗೆ ರೇಟ್ ಏನೋ ಜಾಸ್ತಿ ಹೇಳಿದ್ದಾರೆ ಕೇಂದ್ರದಲ್ಲಿ ಅಂದ್ಬಿಟ್ಟು ಒಂದು ಹೇಳಿಕೆ ಕೊಟ್ಟರು. ನೆಕ್ಸ್ಟು ತದನಂತರ ಏನಾಯಿತು ಅಂದರೆ, ಅದನ್ನ ಆ ದುಡ್ಡನ್ನ ಮಹಿಳೆಯರಿಗೆ ಅಕೌಂಟ್ಗೆ ಹಾಕ್ತೀವಿ, ಈಗೇನು ಅಕ್ಕಿ ಇದೆ ಅದನ್ನ ಮಹಿಳೆಯರಿಗೆ ಅಕೌಂಟ್ಗೆ ಹಾಕ್ತೀವಿ ಅಂದ್ಬಿಟ್ಟು ಹೇಳಿಕೆ ಕೊಟ್ಟರು. ಅದೊಂದು ಎರಡು ಮೂರು ತಿಂಗಳು ಹಾಕಿದ್ರು ಮೇಡಮ್ ಅಷ್ಟೇ, ಆಮೇಲೆ ಹಂಗೆ ನಿಲ್ಲಿಸ್ಬಿಟ್ರು. ಅದನ್ನ ಮಾನ್ಯ ಪ್ರಹ್ಲಾದ್ ಜೋಶಿ ಸಾಹೇಬ್ರು ಏನಂದರು ಅಂದರೆ, ಮುನಿಯಪ್ಪ ಅವರೇ ಬನ್ನಿ ಹಿಂಗೆ ಮಾತಾಡಿ, ಹಿಂಗೆ ತುಂಬ ಕಮ್ಮಿಗೆ ಸಿಗ್ತಿದೆ, ಪರ್ಚೇಸ್ ಮಾಡೋದು ತುಂಬ ಒಳ್ಳೇದಲ್ವಾ ಮೇಡಮ್, ಜನಸಾಮಾನ್ಯರಿಗೆ ಅನುಕೂಲ ಆಗುತ್ತೆ ಅಲ್ವಾ, ಯಾರು ಶ್ರೀಮಂತನೂ ಸಹ ತಿನ್ನಲ್ಲ, ಬಡವರೇ ತಿನ್ನೋದು, ಬಡವ್ರಿಗೆ ಅನುಕೂಲ ಆಗುತ್ತೆ ಅಂದ್ಬಿಟ್ಟು ಈ ಕೇಂದ್ರದಲ್ಲಿ ಈಗ ಏನಂದರೆ ಎಂ ಪಿಗಳೇನು ಮಾಡ್ತಿದ್ದಾರೆ, ಅವ್ರು ಈ ಕೆಲಸ ಮಾಡ್ತಿದ್ದಾರೆ, ಹಂಡ್ರೆಡ್ ಪರ್ಸೆಂಟ್ ಮಾಡ್ತಿದ್ದಾರೆ. ಅವರು ಜನಗಳ ಸಮಸ್ಯೆ ಏನೈತೆ ಬಗೆಹರಿಸುವಂಥ ಕೆಲಸ ಪ್ರತಿನಿತ್ಯ ಮಾಡ್ತಾನೆ ಇದ್ದಾರೆ. ಅದನ್ನ ಕೇಳೋದ್ರಲ್ಲಿ ಇವರೇ ಇವ್ರಿಗೆ ಆಸಕ್ತಿನೇ ಇಲ್ಲ ಅನ್ಸುತ್ತೆ ರಾಜ್ಯದಲ್ಲಿ. ರಾಜ್ಯದಲ್ಲಿ ಈಗ ಸರ್ಕಾರಕ್ಕಾಗಲಿ ಅಲ್ಲಿರುವ ಮಂತ್ರಿಗಳಿಗಾಗಲಿ ಯಾರಿಗೂ ಆಸಕ್ತಿನೇ ಇಲ್ಲ ಆ ವಿಷಯದಲ್ಲಿ. ಸುಮ್ಮನೆ ಬಂಬಡಿ ಹೊಡಿಯೋದ್ರಲ್ಲಿ ಮುಂಚೂಣಿಲಿ ಇರ್ತಾರೆ.
ಹ್ಮ್ ಆಮೇಲೆ ಇವಾಗ India of course growing country ಅಂತ ಹೇಳ್ತಾರೆ, ಬಟ್ ಎಕಾನಮಿ ಸ್ಲೋ ಡೌನ್ ಆಗ್ತಾ ಇರೋದು ಕೂಡ ಸತ್ಯ, ಎಲ್ಲರೂ ಕೂಡ ಅದನ್ನು ಒಪ್ಕೊಳ್ಳೇಬೇಕಾಗತ್ತೆ. ಸೊ ಇದಕ್ಕೆ ಒಂದು ಬೂಸ್ಟ್ ಸಿಗೋದಕ್ಕೆ ಅಂದರೆ ಈಗ ಏನು ಆರ್ಥಿಕ ಚೇತರಿಕೆ ಕಾಣಿಸ್ಬೇಕು ಅಂದರೆ ಒಂದು ಕಡೆ ಹಣದುಬ್ಬರ ಕೂಡ ಉಂಟಾಗ್ತಾ ಇದೆ, ಅಗತ್ಯ ವಸ್ತುಗಳ ಬೆಲೆ ಏರಿಕೆ ಕೂಡ ಆಗ್ತಾ ಇರೋದ್ರಿಂದ ಇದನ್ನ ನಿಭಾಯಿಸೋ ನಿಟ್ಟಿನಲ್ಲಿ ಈ ಸಲದ ಬಜೆಟ್ ಅದಕ್ಕೆಲ್ಲ ಬೂಸ್ಟ್ ಕೊಡುತ್ತಾ, ಅಂದರೆ ಮೇಲೆತ್ತೋ ಪ್ರಯತ್ನವನ್ನ ಮಾಡುತ್ತಾ ಈ ಸಲದ ಬಜೆಟ್ನ ಅಂಶಗಳು ಅಂತ ಅನ್ಸುತ್ತಾ?
ನನಗೆ ಸಂಪೂರ್ಣವಾಗಿ ನೂರಕ್ಕೆ ನೂರರಷ್ಟು ವಿಶ್ವಾಸ ಇದೆ. ಅದರಿಂದ ತುಂಬ ಚೇತರಿಸ್ಕೊಂಡು ತುಂಬ ನಮ್ಮ ಭಾರತ ಒಂದು ಶ್ರೇಷ್ಠ ಭಾರತ ಆಗಿದೆ, ಇನ್ನೂ ಮುಂಚೂಣಿಲಿ ಹೋಗುತ್ತೆ ಅಂತ ಭರವಸೆ ಇದೆ. ಇನ್ನೊಂದು ಇದು ಏನಾಗುತ್ತೆ ಅಂದರೆ, ಈ ಜಿ ಡಿ ಪಿ ದರ ಮತ್ತು ಈ ಡಾಲರ್ ಬೆಲೆ ರೇಟು ಹೆಚ್ಚಳ ಆಗೋದಕ್ಕೆ ಮೂಲ ಕಾರಣ ಏನು ಅಂದರೆ, ನಾವು ನಮ್ಮ ದೇಶದಲ್ಲಿರುವಂಥ ಎಲ್ಲ ಪ್ರಾಡಕ್ಟ್ಗಳನ್ನ ಜಾಸ್ತಿ ಬಳಸಬೇಕು. ನಾವು ಏನಾಗ್ತಿದೆ ಅಂದರೆ, ನಾವು ವಿದೇಶಿಗಳಿಗೆ ಮಾರೋಗ್ತಾ ಇದ್ದೀವಿ. ನಾವು ಅದನ್ನೇ ನಮಗೇನು ಅದೇ ಬೇಕು ಇದೇ ನಮಗೆ ನಮ್ಮ ಇಂಡಿಯಾದಲ್ಲಿ ನಮ್ಮ ಭಾರತದಲ್ಲೇ ತುಂಬ ಎಲ್ಲ ರೀತಿಯಾದಂಥ ಈಗ ಒಂದು ಬಟ್ಟೆ ಆಗಲಿ, ಬಟ್ಟೆ ಯಾಕೆ ಖಾದಿ ಭಂಡಾರದಲ್ಲಿ ಸಿಗೋ ಅಂಥ ಬಟ್ಟೆ ಎಲ್ಲೂ ಸಿಗಲ್ಲ. ನಾವು ಫಾರಿನ್ ಬ್ರ್ಯಾಂಡು ಯಾವ್ದಾದ್ರು ಬ್ರ್ಯಾಂಡ್ ನೋಡ್ತೀವಿ, ಅದನ್ನ ತೊಗೊಳಕ್ಕೆ ಮಾರು ಹೋಗ್ತೀವಿ, ಅದು ರೇಟ್ ಜಾಸ್ತಿ ಯಾರು ಕೊಟ್ಟು ತೊಗೋತೀವಿ. ನಮ್ಮ ಖಾದಿ ಭಂಡಾರದ ಬಟ್ಟೆ ಮುಂದೆ ಅದು ಯಾವುದೂ ಇರಲ್ಲ ಅಲ್ಲ, ಒಂದು ಥಿಂಗು. ಆಮೇಲೆ ಈಗ ಯೂಶ್ವಲಾಗಿ ವೆಹಿಕಲ್ ಓಡಾಡ್ತೀವಿ, ಕಾರಾಗಲಿ ಮೊಬೈಲ್ಗಳಾಗಲಿ ನಮಗೆಲ್ಲ ಬೇರೆ ದೇಶದ್ದೇ ಬೇಕು. ಹಾಂ, ಇದೆಲ್ಲ ಜನಸಾಮಾನ್ಯರು ಸ್ವಲ್ಪ ಎಚ್ಚೆತ್ಕೊಂಡು ತುಂಬ
ಮೇಕ್ ಇನ್ ಇಂಡಿಯಾ ಕಾನ್ಸೆಪ್ಟ್ ಅಂದ್ರೆ ಇನ್ನ ಜನರ ಮನಸ್ಸಿಗೆ ಹೋಗಿಲ್ಲ
ಹೋಗಿಲ್ಲ, ಅದು ಸ್ವಲ್ಪ ಯೂಸ್ ಮಾಡಿದ್ರೆ ತುಂಬ ಒಳ್ಳೇದೇ ಮೇಡಮ್. ನಮ್ಮ ಪ್ರಾಡಕ್ಟ್ಗಳು ಮುಂದೆ ಅವ್ರದ್ದೆಲ್ಲ ಯಾವುದೂ ಇಲ್ಲ ಹೊರದೇಶದ್ದು, ನಮ್ಗೆ ಅದರಿಂದ ಒಂದು ಸ್ವಲ್ಪ ಎಫೆಕ್ಟ್ ಆಗ್ತಿದೆ ಅಷ್ಟೇ. ಇದರಿಂದ ಜನಸಾಮಾನ್ಯರೇ ಸ್ವಲ್ಪ ಎಲ್ಲ ಎಚ್ಚೆತ್ಕೊಂಡು ಆದಷ್ಟು ನಮ್ಮ ದೇಶದಲ್ಲಿ ಉತ್ಪತ್ತಿ ಆಗೋವಂಥದ್ದು ಎಲ್ಲದು ತೊಗೊಂಡ್ರೆ ತುಂಬ ಇನ್ನೂ ಅನುಕೂಲ ಆಗುತ್ತಲ್ಲ. ಈಗ ಕೊಕೋ ಕೋಲಾ, ಪೆಪ್ಸಿ ಇತ್ಯಾದಿಗಳನ್ನ ಜನ ತೊಗೋತಾರೆ, ಅದೆಲ್ಲ ಮಾರು ಹೋಗ್ತಾರೆ, ಅದೆಲ್ಲ ಬೇರೆ ದೇಶದ್ದು, ನಮ್ಗೆ ಅದು ಯೂಸ್ ಇಲ್ಲ. ಇಲ್ಲಿರುವಂಥ ಎಳ್ನೀರಾಗಲಿ ಕಬ್ಬಿನಲ್ಲಾಗಲಿ ದೇಹಕ್ಕೂ ತುಂಬ ಒಳ್ಳೆಯದು, ಆಮೇಲೆ ನಮ್ಮ ರೈತರು ಉದ್ಧಾರ ಆಗ್ತಾರೆ, ಅನುಕೂಲ ಆಗುತ್ತಲ್ಲ ಮೇಡಮ್. ನಮ್ಮವ್ರು ನಾವು ನಾವು ನಮ್ಮವ್ರನ್ನ ನಾವು ಚೆನ್ನಾಗಿ ಇಕ್ಕೊಳ್ಳೋದನ್ನ ನೋಡ್ಬೇಕು. ನಾವು ನಾವು ಯಾವುದೋ ದೇಶದಲ್ಲಿ ಯಾವುದೋ ಬ್ರ್ಯಾಂಡು ಅವೆಲ್ಲ ಕೆಮಿಕಲ್ಗಳು, ಅದರಿಂದ ಕುಡಿಯೋವಂಥದ್ದು ಯಾರು ಹೆಲ್ತ್ ಚೆನ್ನಾಗಿ ಇಕ್ಕೊಳ್ಳೋಕ್ಕಾಗುತ್ತಾ? ಹ್ಞೂ ಈ ಎಳ್ನೀರಿಂದ ಆಗಲಿ ಕಬ್ಬಿನಲ್ಲಿ ತುಂಬ ಉಪಯೋಗ ಇರ್ತದೆ. ಆ ಜನ ನಮ್ಮ ಅದನ್ನ ತೊಗೊಳಕ್ಕೆ ಹೋಗಲ್ಲ.
ಆಮೇಲೆ ಈ ಸಲ ಬಜೆಟ್ ಅಂತ ಪ್ರತಿ ಸಲ ಬಜೆಟ್ ಬಂದಾಗ್ಲೂ ಒಂದಷ್ಟು ಆದಾಯ ತೆರಿಗೆ ಪಾವತಿ ಮಾಡೋರಿಗೆ ಒಂದಷ್ಟು ಡಿಸ್ಕೌಂಟ್ ಅಂತ ಕೊಟ್ಟರು ಕೂಡ ಈ ಮಧ್ಯಮ ವರ್ಗ ಅಂತ ಬಂದಾಗ, ಇದು ವೇತನ ವರ್ಗ ಒಂದ್ ಕಡೆ ಬಿಡೋಣ, ಮಧ್ಯಮ ವರ್ಗ ಅಂತ ಬಂದಾಗ ಪ್ರತಿ ಸಲ ಅಂದ್ರೆ ತುಂಬಾ ಪ್ರಾಮಾಣಿಕವಾಗಿ ಟ್ಯಾಕ್ಸ್ ಕಟ್ಟೋದೇ ಮಧ್ಯಮ ವರ್ಗದವರು ಏನೇ ಇದ್ರೂ. ಬಟ್ ಶ್ರೀಮಂತರಿಗೆ ಈ ತೆರಿಗೆ ಅನ್ನೋದು ಅಷ್ಟೊಂದು ಎಫೆಕ್ಟಿವ್ ಆಗಿಲ್ಲ. ಯಾಕೆಂದ್ರೆ ಕಾರ್ಪೊರೇಟ್ ಟ್ಯಾಕ್ಸ್ ಅನ್ನೋದನ್ನ ಕಮ್ಮಿ ಮಾಡ್ತಾರೆ ಯಾವಾಗ್ಲೂ. ಅಂದ್ರೆ ಶ್ರೀಮಂತರು ಬಡವರು ನಡುವಿನ ವ್ಯತ್ಯಾಸ ತುಂಬಾನೇ ಇದೆ, ಹತ್ರ ಹತ್ರ ಏನಿಲ್ಲ. ಶ್ರೀಮಂತರು ಶ್ರೀಮಂತರಾಗೇ ಹೋಗ್ತಿದ್ದಾರೆ, ಬಡವರು ಇನ್ನೂ ಬಡವರಾಗೆ ಉಳಿತಾ ಇದ್ದಾರೆ ಅನ್ನೋದಕ್ಕೆ ಈ ಮೋದಿ ಸರ್ಕಾರ ತಂದಂತ ತೆರಿಗೆ ನೀತಿಗಳಾಗಿರ್ಬೋದು, ಈ ಟ್ಯಾಕ್ಸ್ ಟ್ಯಾಕ್ಸ್ ಎಲ್ಲದಕ್ಕೂ ಟ್ಯಾಕ್ಸ್. ಜನ ಹೆಂಗೆ ಕೇಳ್ತಾರೆ ಅಂದ್ರೆ, ನಾವು ಕೂಡ ಪಬ್ಲಿಕ್ ಒಪಿನಿಯನ್ ಪಡೆದುಕೊಳ್ಳೋದಕ್ಕೆ ಹೋಗಿದ್ದಾಗ ನಾವು ದುಡಿತಾ ಇರೋದೇ ಗೌರ್ಮೆಂಟ್ ಹೊಟ್ಟೆ ತುಂಬಿಸೋಕೆ ಅನ್ನೋ ಥರ ಆಗ್ಬಿಟ್ಟಿದೆ. ಯಾಕೆಂದ್ರೆ ಈಗ ನಿಮಗೆ ಗೊತ್ತಿದೆ, ಡೀಸೆಲ್ ಬೆಲೆ ತೊಂಬತ್ತರಿಂದ ನೂರು ರೂಪಾಯಿ ಇದ್ರೆ ಅದು ರಿಯಲ್ ಪ್ರೈಸ್ ಇರೋದೇ ಒಂದು ಮೂವತ್ತರಿಂದ ಮೂವತ್ತೈದು ರೂಪಾಯಿ ಅಂತಾರೆ. ಮಿಕ್ಕಿದ್ ಕಂಪ್ಲೀಟ್ ಆಗಿ ತೆರಿಗೆಗೆ ಹೋಗುತ್ತೆ ಅನ್ನೋದಾದ್ರೆ ನಾವು ಬದುಕೋದು ಹೇಗೆ ಅಂತ ಪ್ರಶ್ನೆ ಮಾಡ್ತಾರೆ.
ಮೊನ್ನೆ ಇತ್ತೀಚೆಗೆ ಮಾನ್ಯ Nirmala Sitharaman ಜಿಯವರು ಒಂದು ಹೇಳಿಕೆ ಕೊಡ್ತಾರೆ ಈ ಪೆಟ್ರೋಲ್ ಡೀಸೆಲ್ ವಿಷಯವಾಗಿ. ನಿಜವಾಗ್ಲೂ ಅಲ್ಲಿ ಆಗ್ತಿರೋ ಅಂಥದ್ದು ಏನು ಅಂದರೆ, ಆಹಾ ರಾಜ್ಯ ಸರ್ಕಾರ ನಿಜವಾಗ್ಲೂ ಒಪ್ಪಿದ್ರೆ ಪೆಟ್ರೋಲು ಐವತ್ತು ರೂಪಾಯಿ ಬರುತ್ತೆ. ರಾಜ್ಯ ಸರ್ಕಾರ ಸುಮ್ಮನೆ ಒಂದು ಬೆಟ್ಟು ಮಾಡಿ ತೋರಿಸೋ ರೀತಿ ಬಿಂಬಿಸ್ತಿದ್ದಾರೆ, ಜನಸಾಮಾನ್ಯರಿಗೆ ಅರ್ಥ ಆಗ್ತಿಲ್ಲ. ಈಗೇನು ಪೆಟ್ರೋಲ್ ನೂರು ರೂಪಾಯಿ ನೂರ ಮೂರು ರೂಪಾಯಿ ರೇಟ್ ಇದೆ ಹಂಗೆ ಹಂಗೆ ಅಂತ, ಅದರಲ್ಲಿ ಹಂಡ್ರೆಡ್ ಪರ್ಸೆಂಟ್ ರಾಜ್ಯ ಸರ್ಕಾರದ್ದು ಪಾಲಿದೆ. ಅವ್ರು ಏನಂದರು, ಅವ್ರ ಹೇಳಿಕೆಯಲ್ಲಿ ಒಂದು ಚೂರು ತಪ್ಪಿಲ್ಲ. ಅವ್ರು ಏನಂದರು, ಆಹಾ ರಾಜ್ಯ ಸರ್ಕಾರ ಆಹಾ ರಾಜ್ಯ ಸರ್ಕಾರ ದೇಶದಲ್ಲಿರುವಂಥ ಎಲ್ಲ ಸರ್ಕಾರ ಒಪ್ಪಿದ್ರೆ ಪೆಟ್ರೋಲ್ ಐವತ್ತು ರೂಪಾಯಿ ಬರುತ್ತೆ. ಒಪ್ಪೇಕಲ್ಲ, ಒಪ್ಪಬೇಕಾಗಿರೋ ಕರ್ತವ್ಯ ಯಾರ್ದು? ಆಹಾ ರಾಜ್ಯ ಸರ್ಕಾರದ್ದು ಅಲ್ವಾ? ಓ ಇದೆಲ್ಲ ಇದ್ದ ಎಲ್ಲಿ ಇದ ಆಗೋಕ್ಕೋದ್ರೆ ಎಲ್ಲಿ ಕೇಂದ್ರ ಸರ್ಕಾರ ತುಂಬ ಹೆಸರಾಗುತ್ತೆ ಅನ್ನೋ ರೀತಿಯಲ್ಲಿ ಈ ರಾಜ್ಯ ಸರ್ಕಾರ ಬಿಂಬಿಸುತ್ತೆ.
ಓಕೆ,
ಅದರಲ್ಲಿ ಜನಸಾಮಾನ್ಯರಿಗೆ ತೊಂದರೆ ಆಗ್ತಿದೆ ಅಷ್ಟೇ. ಆಹಾ ರಾಜ್ಯ ಸರ್ಕಾರ ಒಪ್ಪಿದ್ರೆ ಐವತ್ತು ರೂಪಾಯಿ ಪೆಟ್ರೋಲ್ ಆಗೇ ಆಗುತ್ತೆ ಮೇಡಮ್, ಹಂಡ್ರೆಡ್ ಪರ್ಸೆಂಟ್ ಆಗೇ ಆಗುತ್ತೆ.
ಅಲ್ಲ, ಅದನ್ನ ಮೋದಿ ಅವರ ಆಡಳಿತಕ್ಕೆ ಬಂದ ಹೊಸತ್ರಿಂದ ಅದನ್ನೇ ಹೇಳ್ಕೊಂಡು ಬಂದ್ರು. ಇದನ್ನ ಕೇ ರಾಜ್ಯದವ್ರು ಹೇಳ್ತಾರೆ, ಕೇಂದ್ರ ಸರ್ಕಾರದ ಕಡೆ ಬೊಟ್ಟು ಮಾಡಿ ತೋರಿಸ್ತಾರೆ. ಇಂಧನ ಬೆಲೆ, ಒಂದು ಎಲ್ ಪಿ ಜಿ ಸಿಲಿಂಡರ್ ಬೆಲೆ ಆಗಿರ್ಬೋದು, ಪ್ರತಿಯೊಂದು ದಿನನಿತ್ಯದ ಬಳಕೆಗೆ ಏನೇನು ವಸ್ತುಗಳು ಬೇಕಾಗಿದೆ ಎಲ್ಲಾದ್ರೂ ರೇಟ್ ಜಾಸ್ತಿ ಆಗ್ತಾ ಇದ್ರೆ ನಾವು ಬದುಕೋದು ಹೇಗೆ ಅಂತ ಇಲ್ಲಿ ರಾಜ್ಯ ಸರ್ಕಾರದ ಮೇಲೆ ಆರೋಪ ಮಾಡೋದ? ಯಾಕೆಂದ್ರೆ ಅವ್ರು ಅವ್ರ ಮೇಲೆ, ಅವ್ರು ಇವ್ರ ಮೇಲೆ ಮಾಡ್ತಾರೆ. ಸೊ ಜನಕ್ಕೊಂದು ರೀತಿ ಕನ್ಫ್ಯೂಷನ್, ಯಾರನ್ನು ನಂಬೋದು ಯಾರನ್ನು ಬಿಡೋದು ಅಂತ.
ಈಗ ಅದು ಈಗ ಇನ್ನೊಂದೇನು ತೊಗೊಳ್ಳೋಣ ಅಂದರೆ, ಈಗ ಕೃಷಿ ಇಲಾಖೆ ಕಾನ್ಸೆಪ್ಟ್ ತಂದರು ಮೋದಿ, ಸೆಂಟ್ರಲ್ ಗೌರ್ಮೆಂಟಿಂದ ತಂದರು. ಅದನ್ನ ಮಾಡಿದರೆ ಎಷ್ಟೋ ಜನ ರೈತರು ಮೇಡಮ್ ಬೇರೆ ಲೆವೆಲ್ಗೆ ಇರ್ತಾಯಿದ್ರು. ಆ ಕಾನ್ಸೆಪ್ಟ್ನ ಇವ್ರು ಏನು ಮಾಡಿದ್ರು, ಈ ದಾಯಾಳಿಗಳು ಇರ್ತಾರಲ್ಲ ಮಧ್ಯ ಬ್ರೋಕರ್ಸು, ಅವ್ರ ಪರವಾಗಿ ನಿಂತ್ಕೊಳ್ಳೋದು ಈ ಕಾಂಗ್ರೆಸ್ ಸರ್ಕಾರ ಯಾವತ್ತೇ ಆಗಲಿ, ಅವ್ರ ಕಮಿಷನ್ ಹೋಗುತ್ತೆ. ಅದರಿಂದ ಆ ವಿಷಯಕ್ಕೋಸ್ಕರ ಏನು ಮಾಡಿದ್ರು, ನಮ್ಮ ರೈತರಿಗೆ ಅರಿವಾಗಲಿಲ್ಲ ಆ ವಿಷಯದಲ್ಲಿಗೋಸ್ಕರ. ಕೃಷಿ ಇಲಾಖೆಯಿಂದ ಅದು ಕಾನ್ಸೆಪ್ಟ್ ತಂದಿದ್ರೆ ರೈತರು ಬೇರೆ ಲೆವೆಲ್ಗೆ ಇರ್ತಾಯಿದ್ರು ಇವತ್ತಿಗೆ ಅಲ್ವಾ. ರೈತ ಚೆನ್ನಾಗಿದ್ರೆ ನಾವು ಚೆನ್ನಾಗಿರ್ತೀವಿ, ನೀವು ಚೆನ್ನಾಗಿರ್ತೀವಿ ಅಲ್ವಾ. ರೈತ ನಮ್ಮ ದೇಶದ ಬೆನ್ನೆಲುಬು ಅಲ್ವಾ. ಆ ರೀತಿ ಏನಾಗುತ್ತೆ ಅಂದರೆ, ಈಗ ಈಗ ಓವರಾಲು ಮೇಡಮ್ ಏನೇ ಇದಾಗಲಿ, ಈಗ ಹತ್ತು ರೂಪಾಯಿ ಟೊಮೊಟೊ ಕೆ ಜಿ ಜಾಸ್ತಿ ಆದರೂ ನಾವು ಸೆಂಟ್ರಲ್ಗೆ ತೋರಿಸ್ತೀವಿ. ಕೆಲವರು ತೋರ್ಸೋದೇನೆಂದರೆ ಮೋದಿ ಮಾಡಿದ್ರು ಅಂತೆ, ನೂರು ರೂಪಾಯಿ ಜಾಸ್ತಿ ಆದರೂ ಮೋದಿ ಮಾಡಿದ್ರು ಅಂತ ಅಲ್ವಾ. ಆಹಾ ನಿಯಮಗೆ ಈಗ ವಾತಾವರಣ ರೀತಿ ಈಗ ಬಿಸಿಲುಗಾಲ, ಚಳಿಗಾಲ, ಮಳೆಗಾಲ, ಆಹಾ ಬೆಳೆ ಯಾವ ಯಾವ ಟೈಮಲ್ಲಿ ಏನಾಗ ಮಳೆ, ಈಗ ಕೆಲವೊಂದು ಸತಿ ಮಳೆ ಟೈಮ್ ಮಳೆ ಹೇಳಿದ ರೀತಿಯಾಗಿ ಬರಲ್ಲ, ಅದರಿಂದ ಸಮಸ್ಯೆ ಉಂಟಾಗುತ್ತೆ. ಈ ಕೃಷಿ ಇಲಾಖೆಯಲ್ಲಿ ನಿಜವಾಗ್ಲೂ ಹೇಳ್ಬೇಕಂದ್ರೆ ಒಳ್ಳೊಳ್ಳೆ ಸ್ಕೀಮ್ ಇದೆ, ಅದನ್ನ ನಿಜವಾಗ್ಲೂ ಬಳಸ್ಕೊಂಡ್ರೆ ಜನಸಾಮಾನ್ಯ ಇದು ರೈತರುಗಳಿಗಾಗಲಿ ತುಂಬ ಅನುಕೂಲ ಆಗುತ್ತೆ. ಅದನ್ನ ನಾವು ಪರ್ಚೇಸ್ ಮಾಡೋತೀವಲ್ಲ ಜನಸಾಮಾನ್ಯರು, ನಮಗೂ ತುಂಬ ಅನುಕೂಲ ಆಗುತ್ತೆ. ಈಗ ಇತ್ತೀಚೆಗೆ ನೀವು ನೋಡ್ದಂಗೆ ಎಷ್ಟು ಹೋಟೆಲ್ಗಳು ಡೆವಲಪ್ಮೆಂಟ್ ಆಗ್ತಾ ಹೋಯ್ತು ಮೇಡಮ್ ಇತ್ತೀಚೆಗೆ. ಈಗ ಒಂದು ಹತ್ತು ವರ್ಷದಿಂದ ಎಷ್ಟು ಡೆವಲಪ್ಮೆಂಟ್ ಆಗ್ತಾ ಹೋಗಿತ್ತು, ಎಷ್ಟು ಜನ, ಅದರಿಂದ ಎಷ್ಟೋ ರೈತರಿಗೆ ಅನುಕೂಲ ಆಯಿತು. ಪ್ರತಿನಿತ್ಯ ತರಕಾರಿ ಬೇಕೇ ಬೇಕಾ, ಸೊಪ್ಪು ಬೇಕೇ ಬೇಕಾ, ಈರುಳ್ಳಿ ಬೇಕಾ, ಟೊಮೊಟೊ ಬೇಕಾ, ಹಾಂ, ಅದರಿಂದ ಯಾರಿಗೆ ಲಾಭ ಆಯಿತು? ಜನಸಾಮಾನ್ಯರಿಗೂ ಅನುಕೂಲ ಆಯಿತು. ಈಗ ಕೇಳಿದ ಕಡೆ ಸಿಕ್ಕುತ್ತೆ ಅವ್ರಿಗೆ ಹೋಟ್ಲು. ಹೌದು,
ಇದೊಂದು ಉದಾಹರಣೆ ಕೊಡ್ಬೋದು ನೀವು. ಆದ್ರೆ ನಿರುದ್ಯೋಗ ಸಮಸ್ಯೆ ಅಂತೂ ತುಂಬಾ ಜಾಸ್ತಿ ಆಗ್ತಿದೆ ಅನ್ನುವಂತ, ಅಂದ್ರೆ ಹೊಸ ಹುದ್ದೆಗಳು ಏನ್ ಖಾಲಿ ಆಗುತ್ತೆ ಅದನ್ನ ಭರ್ತಿ ಮಾಡ್ಕೊಳ್ತಾ ಇಲ್ಲ, ನಿರುದ್ಯೋಗ ಸಮಸ್ಯೆ ಜಾಸ್ತಿ ಆಗಿದೆ. ಎಲ್ಲಿ ನೋಡಿದ್ರು ಅಂದ್ರೆ ಬೆಳಿಗ್ಗೆ ಅಷ್ಟೇ ಪ್ರಿಯಾಂಕ್ ಖರ್ಗೆ ಅವರು ಕೂಡ ಅದನ್ನೇ ಹೇಳಿದ್ದು, I T B T ಇಲಾಖೆ ಸಚಿವರು, ಮೋದಿ ಅವರು ಬಂದ ಮೇಲೆ ನಿರುದ್ಯೋಗ ಸಮಸ್ಯೆ ಜಾಸ್ತಿ ಆಗ್ತಾ ಇದೆ, ಇದೇ ಅಂದ್ರೆ ಆ, ಯುವಕರಿಗೆ ಕೊಟ್ಟಂತ ಮಾಸ್ಟರ್ ಸ್ಟ್ರೋಕ್ ಇದು ಅಂತ ಅವ್ರು ಹೇಳಿದ್ರು. ಸೊ ಉದ್ಯೋಗ ಕ್ಷೇತ್ರದಲ್ಲಿ ಯಾಕೆ ಏಳಿಗೆ ಆಗ್ತಾ ಇಲ್ಲ ಹಾಗಾದ್ರೆ?
ಇವರು ಆ ರೀತಿ ಈಗ ಏನು ಪ್ರಿಯಾಂಕ್ ಖರ್ಗೆ ಅವ್ರು ಹೇಳಿಕೆ ಕೊಡ್ತಾರೆ, ಇವರು ಅಷ್ಟೆಲ್ಲ ಕಾಳಜಿ ಇದ್ದರೆ ರಾಜ್ಯದಲ್ಲಿ ಯುವ ಯೋಜನೆ ಅಂತ ಯಾಕೆ ತಂದರು?
ಯುವ ನಿಧಿ ಯೋಜನೆ
ಯುವ ನಿಧಿ ಯೋಜನೆ ಯಾಕೆ ತಂದರು? ಒಂದೂವರೆ ಸಾವಿರ ಕೊಡಂಗೆ ಅದು ಕೊಡ್ತಿದ್ದಾರಾ? ಕೊಡ್ತಿದ್ದಾರಾ? ನಿಜವಾಗ್ಲೂ ಕೊಡ್ತಿಲ್ಲ, ಹಂಡ್ರೆಡ್ ಪರ್ಸೆಂಟ್ ತಲುಪ್ತಿಲ್ಲ, ಎರಡು ಸಾವಿರನೇ ತಲುಪ್ತಿಲ್ಲ ಮೇಡಮ್ ಎಷ್ಟೋ ಜನಕ್ಕೆ.
ಎಲ್ ಕೆಲವ್ರಿಗೆ ತಲುಪ್ತಿದೆ, ಕೆಲವ್ರಿಗೆ ತಲುಪ್ತಾ ಇಲ್ಲ. ಹ್ಮ್ ಹ್ಮ್ ಹ್ಮ್
ಇನ್ನು ಯುವ ನಿಧಿ ಯೋಜನೆ ಅಟ್ಟರ್ ಫ್ಲಾಪು. ಇವ್ರು ಆ ರೀತಿ ಮಾಡಂಗಿರೋ ರಾಜ್ಯ ಸರ್ಕಾರ ಯಾವ್ದಾದ್ರು ಒಂದು ಕಾರ್ಖಾನೆ ಇತ್ಯಾದಿಗಳು ಯಾರನ್ನಾರು ಬಂದು ಇಲ್ಲಿ ನಮ್ಮ ರಾಜ್ಯಕ್ಕೆ ಏನೇನು ಬೇಕು ಬಂದ್ಬಿಟ್ಟು ಒಂದು ಒಳ್ಳೊಳ್ಳೆ ಇಂಡಸ್ಟ್ರಿಯಲ್ ಫ್ಯಾಕ್ಟ್ರಿಗಳು ಮಾಡಿಬಿಟ್ಟು ಕೆಲಸ ಕೊಡ್ಬೋದಲ್ಲ. ರಾಜ್ಯ ಸರ್ಕಾರ ಏನು ಮಾಡ್ತಿದೆ?
ಹ್ಮ್
ಹ್ಞೂ ರಾಜ್ಯ ಸರ್ಕಾರ ಏನು ಮಾಡ್ತಿದೆ ರಾಜ್ಯದಲ್ಲಿ? ನಿಜವಾಗ್ಲೂ ನಿದ್ದೆ ಮಾಡ್ತಿದೆ.
ಹಂಡ್ರೆಡ್ ಪರ್ಸೆಂಟು ಹೋಗ್ಬೇಕು ಮೇಡಮ್. ಏನು ಗೊತ್ತಾ ಮೇಡಮ್, ಸುಮ್ಮನೆ ಕೂತ್ಕೊಂಡ್ರೆ ಯಾವುದು ಆಗಲ್ಲ. ಕೇಂದ್ರದಿಂದ ಈಗ ಯಾವ್ದಾದ್ರು ಕೆಲಸದ ವಿಷಯ ಏನೇ ಒಂದು ಮಾಡ್ತಾ ಇದು ಮಾಡಿದ್ರೆ ರಾಜ್ಯ ಸರ್ಕಾರ ಸ್ಪಂದಿಸ್ಬೇಕು ಆ ವಿಷಯವಾಗಿ. ಅವ್ರು ಬಾಯಿ ಬಿಟ್ಟು ಕೇಳ್ತಾರೆ ಕೇಂದ್ರದಲ್ಲಿ, ನಿಮ್ಗೆ ಯಾವ ಥರ ಕಾರ್ಖಾನೆ ಬೇಕಾ, ಏನಾರು ಇದು ಮಾಡ್ತೀರಾ, ಓಪನ್ ಮಾಡ್ತೀರಾ ಅಂದ್ಬಿಟ್ಟು. ಸುಮ್ಮನೆ ಆ ಟೈಮಲ್ಲಿ ಹ್ಞೂ ಹಂಗೆ ಹಂಗೆ ಅಂದ್ಬಿಟ್ಟು ಅಲ್ಲಿ ಒಳಗಡೆ ಕೂತ್ಕೊಂಡು ಮಾತಾಡ್ತಾರೆ, ಚರ್ಚೆ ಮಾಡ್ತಾರಲ್ಲ ಮೇಡಮ್, ಅಲ್ಲಿ ಒಂದು ರೀತಿ ಹೇಳಿಕೆ ಬರುತ್ತೆ, ಆಚೆ ಮಾಧ್ಯಮದಲ್ಲಿ ಒಂಥರ ಹೇಳಿಕೆ ಬರುತ್ತೆ.
ಸರಿ ಆಯಿತು. ಈ ಹಿಂದೆ ಬಿಜೆಪಿ ಸರ್ಕಾರನೇ ಇದ್ದಿದ್ದು ಕರ್ನಾಟಕದಲ್ಲಿ, ಡಬಲ್ ಇಂಜಿನ್ ಸರ್ಕಾರ, ಡಬಲ್ ಶಕ್ತಿ ಬರುತ್ತೆ ಕರ್ನಾಟಕಕ್ಕೆ, ಅದಾಗುತ್ತೆ ಇದಾಗುತ್ತೆ ಎಲ್ಲ ಹೇಳಿದ್ರು. ಏನ್ ಮಾಡಿದ್ರು ಹಾಗಾದ್ರೆ, ಏನ್ ಮಾಡಿದ್ರು ಅಂತ ಕಾಂಗ್ರೆಸ್ನವರು ಕೂಡ ಪ್ರಶ್ನೆ ಮಾಡ್ತಾರೆ. ಡಬಲ್ ಇಂಜಿನ್ ಸರ್ಕಾರ ಇದೆಯಲ್ರಿ, ಕೇಳ್ರಿ ನೀವುಗಳು ಅಂತ ಕೇಳ್ತಾ ಇದ್ರು ರಾಜ್ಯದ ಬಿಜೆಪಿ ನಾಯಕರಿಗೆ. ಆಗ್ಲೂ ಅಂತಹ ಸುಧಾರಣೆ ಏನಾಗ್ಲಿಲ್ವಲ್ಲ. ಈಗ ನೀವು ಹೇಳೋ ಹಾಗೆ ರಾಜ್ಯದವ್ರು ಕೇಳಲ್ಲ ಅಂತಿದ್ದೀರಾ. ರಾಜ್ಯದಲ್ಲಿ ಬಿಜೆಪಿ ಅಧಿಕಾರದಲ್ಲಿ ಇದ್ದಾಗ್ಲೇ ಯಾವ್ದಂತ ಬೆಳವಣಿಗೆಗಳಾಗ್ಲಿಲ್ವಲ್ಲ ಮತ್ತೆ?
ಹಂಡ್ರೆಡ್ ಪರ್ಸೆಂಟ್ ಆಯಿತು ಮೇಡಮ್.
ಹ್ಮ್
ರಾಜ್ಯದಲ್ಲಿ ಮಾಮೂಲಿ ನಮ್ಮ ಬೊಮ್ಮಾಯಿ ಸಾಹೇಬ್ರಿದ್ದಾಗ ಯಾವ ಯಾವ ಯೋಜನೆ, ಈಗ ರೋಡಲ್ಲಿ ಈಗ ನಮ್ಮ ಬೆಂಗಳೂರು ತೊಗೊಳ್ಳೋಣ ಮೇಡಮ್, ಕಸ ಸಮಸ್ಯೆ ಇರಲಿಲ್ಲ, ಹಂಡ್ರೆಡ್ ಪರ್ಸೆಂಟ್ ಇರಲಿಲ್ಲ.
ಹ್ಮ್ ಹ್ಮ್ ಹ್ಮ್
ಈ ಗುಂಡಿಗಳ ಸಮಸ್ಯೆ ಇರಲಿಲ್ಲ. ಹಾಂ ಹೌದು, ಹಂಡ್ರೆಡ್ ಪರ್ಸೆಂಟ್ ಇರಲಿಲ್ಲ.
ಇದನ್ನ ಒಪ್ಕೊಳ್ಳಲ್ಲ, ಗುಂಡಿ ಸಮಸ್ಯೆಗಳಿಲ್ಲ ಅನ್ನೋದನ್ನ.
ಎರಡು ಈಗ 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 ಆಗ್ತಿರೋ ಅಂಥದ್ದು ಇದು ಬೇರೆ.
ಪ್ರತಿ ಸಲ ಬೆಂಗಳೂರಲ್ಲಿ ಮಳೆ ಆದಾಗ, ಬೆಂಗಳೂರಿಗೆ ಈಗ ನಿಮಗೆ ಗೊತ್ತು ಮಳೆಗೆ ಇವಾಗ ಟೈಮೇ ಇಲ್ಲ, ಮಳೆಗಾಲದಲ್ಲಿ ಮಾತ್ರ ಮಳೆ ಆಗುತ್ತೆ ಅಂತಲ್ಲ, ಹಂಗಾಗಿದೆ ಪರಿಸ್ಥಿತಿ.
ನಮ್ಮಲ್ಲಿ ನಮ್ಮ ನಮ್ಮ ರಾಜ್ಯ ಸರ್ಕಾರ ಆ ಟೈಮಲ್ಲಿ ಎಡವಿದೆಯಲ್ಲಿ ಅಂದರೆ ಈ ಫಾರ್ಟಿ ಪರ್ಸೆಂಟ್ ಆರೋಪ ಮಾಡಿದ್ರು.
ಒಂದು ದಿನ ಒಂದು ಗಂಟೆ. ಹ್ಮ್ ಹ್ಮ್
ಫಾರ್ಟಿ ಪರ್ಸೆಂಟ್ ಆರೋಪ ಮಾಡಿದಾಗ ನಮ್ಮ ರಾಜ್ಯ ಸರ್ಕಾರ ಏನು ಮಾಡ್ತು, ಬಿಡು ನಾವು ತಪ್ಪಿಲ್ಲಿ ತಪ್ಪಿರ್ಲಿಲ್ಲ ಅದರಲ್ಲಿ, ಲೋಕಾಯುಕ್ತ ಸಹ ಕ್ಲೀನ್ ಚಿಟ್ ಕೊಡ್ತು ಫಾರ್ಟಿ ಪರ್ಸೆಂಟ್ ಆರೋಪದಲ್ಲಿ.
ಹ್ಮ್ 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 ಹ್ಮ್
ನಮ್ಮಲ್ಲಿ ಈಗ ತಪ್ಪು ಮಾಡದೇ ಇರೋರು ಯಾವುದಕ್ಕೂ ತಲೆ ಕೆಡ್ಸ್ಕೊಳ್ಳಲ್ಲ ಅನ್ನೋ ರೀತಿಲಿ ಸುಮ್ಮನೆ ಇದ್ವಿ ಅಷ್ಟೇ. ನಾವು ಆ ರೀತಿ ಏನು ಏ ಬಿಡು ತಪ್ಪು ಮಾಡಿಲ್ವಲ್ಲ ಅನ್ನೋ ರೀತಿ, ಅದು ಎಲ್ಲೋ ಕಾಂಗ್ರೆಸ್ ಅವ್ರಿಗೆ ತುಂಬ ಅನುಕೂಲ ಆಗೋಯ್ತು.
ಹ್ಮ್
ಅದರಿಂದ ನಮ್ಮ ಸರ್ಕಾರ ಕೈ ತಪ್ಪುತ್ತಷ್ಟೇ.
ಹ್ಮ್ ಅದೊಂದೇ ಕಾರಣ ಆಗಿತ್ತು ಅಂತೀರಾ?
ಹಂಡ್ರೆಡ್ ಪರ್ಸೆಂಟ್ ಅದೇ ಈ ಗ್ಯಾರಂಟಿ.
ಇದು ಗ್ಯಾರಂಟಿ ಯೋಜನೆಗಳು.
ಹೌದು ಹೌದು, ಗ್ಯಾರಂಟಿ ಯೋಜನೆನೂ ಇದಾಯಿತು.
ಹ್ಮ್
ಆಮೇಲೆ ಜನಗಳಿಗೆ ನಿಜವಾಗ್ಲೂ ಮೇಡಮ್ ಈ ಗ್ಯಾರಂಟಿ ಯೋಜನೆ ಎಷ್ಟೋ ಜನಗಳಿಗೆ ಈಗ ನೋಡಿ, ಈ ಮೈಕ್ರೋ ಫೈನಾನ್ಸು ವಿಷಯವಾಗಿ ಎಷ್ಟು ಸಮಸ್ಯೆ ಆಗ್ತಿದೆ ಮೇಡಮ್.
ಹ್ಮ್ ಹ್ಮ್
ಆ ಈಗ ಎರಡು ಸಾವಿರದಿಂದ ತಾಯಂದ್ರಿಗೆ ಸಮಸ್ಯೆ ಬಗೆಹರಿಬೋದಾಗಿತ್ತಲ್ಲ ಮೈಕ್ರೋ ಫೈನಾನ್ಸ್, ತಿರ್ಗಿ ಎತ್ತಿ ಹೆಚ್ಚು ಹೆಚ್ಚಾಗಿ ಈಗ ಅದು ನೋಡಿ, ಆ ಸಿಬ್ಬಂದಿ ಸಿಬ್ಬಂದಿಗಳು ರಾಜ್ಯದಲ್ಲಿ ಹೋಗಿ ಹೋಗ್ತಾರ, ಮಕ್ಳುಗಳನ್ನ ಅಡ್ಡ ಹಾಕ್ತಾರಂತೆ, ಸ್ಕೂಲ್ಗೆ ಹೋಗೋ ಮಕ್ಳುಗಳನ್ನ ಎಲ್ಲೋ ನಿಮ್ಮಮ್ಮ ಅಂತ ಬಾಯ್ ಕೇಳ್ತಾರಂತೆ, ಅವಹೇಳನ ಶಬ್ದಗಳನ್ನ ಬಳಸ್ತಾರಂತೆ ಅಲ್ವಾ.
ಹ್ಮ್ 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 ಹ್ಮ್
ರಾಜ್ಯ ಸರ್ಕಾರ ಏನು ಮಾಡ್ತಿದೆ? ಮಹಿಳೆಯರ ಮೇಲೆ ಕಾಲೇಜ್ ಇಲ್ವಾ?
ಹ್ಮ್ ಹ್ಮ್.
ಅಂಗನವಾಡಿ ಕಾರ್ಯಕರ್ತರು, ಆಶಾ ಕಾರ್ಯಕರ್ತರು, ಅವ್ರಿಗೆ ವೇತನಗಳು ಜಾಸ್ತಿ ಮಾಡ್ಬೋದಾಗಿತ್ತಲ್ಲ, ರೋಡ್ ಬಂದು ಕೂತಿದ್ದಾರೆ, ಆ ತಾಯಿಯಂದ್ರಿಗೆ ಏನು ಬೆಲೆ ಇಲ್ವಾ?